ಹಂಗಾಗಿ ಒಳ್ಳೆ ರೈತರಿಗೆ ಒಳ್ಳೆ ಬ್ರೀಡ್ ಸಿಗುತ್ತೆ ಅನ್ನೋದಾದ್ರೆ ಯಾಕೆ ಬಿಡ್ಬೇಕು? ಸ್ನೇಹಿತರೆ, ಆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಸ್ನೇಹಿತರೆ, ಈ ಹಿಂದೆ ನಿಮ್ಗೆ ನಾನು ಕುದುರೆಹಾಳ್ ಚಮನ್ ಸಾಬ್ ಅಂತ ಹೇಳ್ಬಿಟ್ಟು ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಆ, ಅವರ ಹಸುಗಳು ಸಾಕಾಣಿಕೆ ಮಾರಾಟದ ವಿಚಾರಗಳು ಕೂಡ ನಿಮ್ಮ ಹತ್ರ ನಾನು ಚರ್ಚೆ ಮಾಡಿದ್ದೆ. ಈ ನಿಟ್ಟಿನಲ್ಲಿ ಆ, ಒಬ್ರು ಸಾ ಹಸು ಸಾಕಾಣಿಕೆದಾರರು ಸಿದ್ಧಾರ್ಥ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವ್ರ ಬಳಿ ಕೆಲವು ಹಸುಗಳನ್ನ ಖರೀದಿ ಮಾಡಿದ್ದಾರೆ, ಎಚ್ ಎಫ್ ಹಸುಗಳನ್ನ. ಈ ನಿಟ್ಟಿನಲ್ಲಿ ಅವರ ಪರಿಚಯನ ನಾನು ಮಾಡ್ಕೊಡ್ತಾ ಇದ್ದೀನಿ, ಬನ್ನಿ. ಸಿದ್ಧಾರ್ಥ್ ಅವರೇ ನಮಸ್ತೆ.
ಹಾ ನಮಸ್ತೆ.
ಯಾವ ಊರಿಂದ ಬಂದಿದ್ದು ನೀವು?
ನಮ್ದು ಜಗಳೂರು ತಾಲೂಕು, ದೇವಿಕೆರೆ, ದಾವಣಗೆರೆ ಡಿಸ್ಟಿಕ್.
ಹಾ, ದೇವಿಕೆರೆ, ಜಗಳೂರು ತಾಲೂಕು. ಹೌದು, ಕೇಳಿದೆ.
ಹಾ, ಜಗಳೂರು ತಾಲೂಕು.
ಅಷ್ಟು ದೂರದಿಂದ ಇಲ್ಲಿಗೆ ಹಸುಗಳನ್ನ ಖರೀದಿಗೆ ಬಂದಿದ್ದೀರಿ, ಏನ್ ಉದ್ದೇಶ ಇಲ್ಲಿಗೆ, ಹೆಂಗೆ, ಯಾಕೆ ಅಂತ ಕೇಳ್ಬೋದಾ?
ಹಾ. ನಾವು ತುಂಬಾ ದಿನದಿಂದ ಇವಾಗ ಒಂದ್ ಮೂರ್ ನಾಲ್ಕು ವರ್ಷ ಆಯ್ತು ಮಾಡಕಚ್ಚಿ.
ಹಾ ಹಾ
ಅವಾಗಲಿಂದ ಇವ್ರ ಹತ್ರ ನಾವು ಹಸು ಖರೀದಿ ಮಾಡ್ತಾ ಇರೋದು.
ಓಕೆ.
ಯಾಕಂದ್ರೆ ಹಸುಗಳು ಒಳ್ಳೆ ಚೆನ್ನಾಗಿರೋ ತಗೊಂಡ್ಬರ್ತಿದಾರೆ, ಇದು ಮಾಡ್ಕೊಂಡು ಹಂಗಾಗಿ ನಮಗೆ ಅನುಕೂಲ ರೀತಿಯಾಗಿ ಇದನ್ ಮಾಡ್ಕೊಡ್ತಿದ್ದಾರೆ.
ಹಾ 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 ಹಾ
ಹಸುಗಳು ಬಹಳ ಚೆನ್ನಾಗಿರ್ತವೆ. ಹಾಲ್ ಇಂಪ್ರೂವ್ಮೆಂಟ್ ಆಗ್ಲಿ, ಇವತ್ತಿಗೂ ನಮ್ಮ ಯಾವ ಫೇಲ್ ಆಗಿಲ್ಲ. ನಾವು ತಗೊಂಡೋಗಿರೋದ್ರಲ್ಲಿ ಬಹಳ ಚೆನ್ನಾಗ್ ಬಂದವೆ. ನಮ್ ಕಡೆಯಿಂದ ತುಂಬಾ ಜನ ತಗೊಂಡೋಗಿದ್ದಾರೆ. ನಾವು ಹೇಳಿ ಬೇರೆಯವರಿಗೆಲ್ಲ ಕೊಡ್ಸಿದೀವಿ.
ಸರಿ ಸರಿ.
ತುಂಬಾ ಚೆನ್ನಾಗಿ ಇದು ಮಾಡ್ಕೊಂಡ್ ಹಂಗಾಗಿ ಇವ್ರ ಹತ್ರ ನಾವು ಬಂದು ಹಸುಗಳು ತಗೊಂಡ್ತಾ ಇದೀವಿ.
ಖರೀದಿ ಮಾಡ್ತಾ ಇದ್ರಿ. ಸಿದ್ಧಾರ್ಥ್, ನಿಮ್ಮ ಹತ್ರ ಈಗ ಮನೇಲಿ ಹಾಲಿ ಹಸುಗಳು ಇದಾವ ಈಗ?
ಹಾ, ಇದಾವೆ ಇವಾಗ.
ಎಷ್ಟು ಹಸುಗಳು ಇದಾವೆ?
ಆ, ಒಂದು ಐದು ಹಸು ಇದಾವೆ.
ಐದು ಹಸು ಇದಾವೆ.
ಹಾ.
ನೀವು ಎಚ್ ಎಫ್ ಖರೀದಿ ಮಾಡಿದಿರಿ, ಆ, ಎಷ್ಟು ಏನ್ ರೇಟ್ ಆಯ್ತು ಅಂತ ಕೇಳ್ಬೋದಾ?
ಹಾ. ಹಾ, ನಾವು ಎರಡು ಜೊತೆ ಮಾಡಿ ತಗೊಂಡಿರೋದು.
ಹಾ ಹಾ ವಾವ್, ಸೂಪರ್.
ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬಿದ್ದಿದಾವೆ ಎರಡು.
ಒಳ್ಳೆ ರೇಟಿಗೆ ಸಿಕ್ಕಿದೆ ನಿಮ್ಗೆ. ಎರಡು ಎಚ್ ಎಫ್ ಹಸುಗಳು ಸಿಕ್ಕಿದೆ.
ಹಾ. ಹೌದು.
ಒಂದು ಹಾಲೋ ಬ್ಲಾಕ್ ಪ್ಯಾಚಸ್, ಎರಡು ಕೂಡ ಹಾಲೋ ಬ್ಲಾಕ್ ಬೋಡಿ.
ಹಾ, ಎರಡು.
ಆಮೇಲೆ ಈ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಂತ ಏನಾದ್ರು ಒಂದು ಭರವಸೆ ಏನಾದ್ರು ಇದೆಯಾ?
ನಾವು ಒಂದೊಂದು ಒಂದು ಹತ್ತತ್ತು ಲೀಟರ್ ಬರ್ಬೋದು ಅಂತ ಅನ್ಕೊಂಡಿದೀನಿ.
ಹಾ ಹಾ
ಆ, ಅಂದ್ರೆ ತಗೊಂಡೋಗ ಯಾವ ಫೇಲ್ ಆಗಿಲ್ಲ.
ಹಾ ಹಾ
ನಾವ್ ಒಂದ್ ಇದ್ರ ಮೇಲೆ ನೋಡ್ಕೊಂಡ್ ತಗೊಂಡೋಗಿರೋವಂತ ಇವತ್ತಿಗೆ ಯಾವ ಸಲ ಬರ್ಬೋ ಒಂದ್ ಹತ್ತತ್ತು ಲೀಟರ್ ಅಂತ ಬರ್ತವೆ ಅಂತ ನಂಬಿಕೆ ಮೇಲೆ ತಗೊಂಡ್ ಹೋಗ್ತೀವಿ.
ನಂಬಿಕೆ ಇದೆ.
ಹಾ.
ಹಂಗಾದ್ರೆ ತುಂಬಾ ಖುಷಿ ಆಯ್ತು. ಸಿದ್ಧಾರ್ಥ, ಈಗ ಇದು ಎಷ್ಟನೇ ಸೂಲಲ್ಲಿ ಇದೆ ಇದು?
ಇದು ಇದು ಎರಡನೇ ಕರ ಇದೆ ಅದು.
ಇದು ಎರಡನೇ ಕರ.
ಹಾ.
ಇದು ಫಸ್ಟ್ ಒನ್. ಓಕೆ, ನಾನು ತೋರಿಸ್ತಾ ಇದೀನಲ್ಲ, ಏನಿದೆ ಎರಡನೇ ಕರ. ಓಕೆ, ಈ ಕಡೆದು ಇದು ಮೂರನೇ ಕರ.
ಮೂರನೇ ಕರ ಇದೆ ಅದು. ಐ ಹಾ.
ಹ್ಮ್ ಹ್ಮ್ ಭಾರಿ ಚೆನ್ನಾಗಿದೆ. ಹಾಲಿನ ನರ ಎಲ್ಲ ಸೂಪರ್ ಆಗೈತಿ. ಹಂಗಾಗಿ ಒಳ್ಳೆ ರೈತರಿಗೆ ಒಳ್ಳೆ ಬ್ರೀಡ್ ಸಿಗುತ್ತೆ ಅನ್ನೋದಾದ್ರೆ ಯಾಕೆ ಬಿಡ್ಬೇಕು?
ಆರಾಮದ್ರಿ ಹೇಳಿದ.
ಕುದುರೆ ಹಾಳ ಚಮನ್ ಸಾಬ್ ಅಂದ್ರೆ ಭಾರಿ ಫೇಮಸ್ ಇದ್ರೆ. ನಿಮ್ಮ ರಾಣೆಬೆನ್ನೂರು ಹಾವೇರಿ ಮಂದಿ ತುಂಬಾ ಜನ ಫೋನ್ ಮಾಡಿದ್ರು ಅಂತ ಕೇಳ್ಪಟ್ಟೆ, ಹೌದ್ರಾ?
ಹ್ಞೂ ರೀ, ಮಾಡಿದ್ರು ರಾಣೇಂದ್ರ.
<laughs> ತುಂಬಾ ಜನ ಮತ್ತೆ ತರುವಂತ ಪ್ಲಾನ್ ಇದಾವ? ಇನ್ನೆಷ್ಟು ಹಸುಗಳು ತರ್ಬೇಕಂತ ಮಾಡಿದ್ರಿ?
ನಾವು ವಾರ ಒಂದ್ ಹತ್ತು ಹನ್ನೆರಡು ಹಸು ತರ್ತೇವ್ರಿ. ಹತ್ತು ಹನ್ನೆರಡು ಹದಿಮೂರು ಹಿಂಗ್ ಬರ್ತಾವ್ರಿ.
ಹಾ ಹಾ ಹಾ
ವಾರಕ್ಕೆ ಒಂದ್ ವಾರಕ್ಕೆ ಏನಾರ ಅಂದ್ರೆ ಒಂದ್ ಹದಿನೈದು ಇಪ್ಪತ್ತು ಹಸು ಮಾರ್ತಾವ್ರಿ.
ಹೌದ್ರಾ?
ಹಾ.
ಒಳಗೆ ಇಲ್ಲಿ ಯಾವ್ಯಾವ ಕಡೆಯಿಂದ ಹಸುಗಳು ಖರೀದಿಗೆ ಬರ್ತಾರೆ ಸರ್?
ನಾ ಇಲ್ಲಿ ದೇವಿಕಿಂತ ಬಂದಾರ್ರಿ, ಈಗ ದೇವಿಕೇರಿ ಬಂದಿದ್ರ ಅವ್ರಿ.
ಹಾ ಹಾ ಬಂದಿದ್ದಾರೆ. ಬೇರೆ ಜಿಲ್ಲೆಗಳಿಂದ ಬರ್ತಾರಾ?
ಚಿತ್ರದುರ್ಗ.
ಹಾ, ಬೇರೆ ಜಿಲ್ಲಾ ದಾ ಆ ಕಡೆ ರಾಣೆಬೆನ್ನೂರು, ಹಾವೇರಿ ಈ ಕಡೆ ಎಲ್ಲಾ ಬರ್ತಾರ.
ಹಾ ಹಾ
ಈಗ ಹಳ್ಳಿ ಮೇಲಿದ್ದ ಎಲ್ಲಾ ಬರ್ತಾರ ತಗಣಕ.
ಬರ್ತಾರಲ್ಲ.
ಹ್ಮ್.
ಹ್ಮ್ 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 ಆಮೇಲೆ ಈಗ ಈಗ ಇವ್ರಿಗೆ ಸಿ- ಸಿದ್ಧಾರ್ಥ್, ನೀವು ಒಯ್ಬೇಕು ಅಂದ್ರೆ ಏನ್ ನೀವು ವೆಹಿಕಲ್ ವ್ಯವಸ್ಥೆ ಇವ್ರದೇನಾ ಅಥವಾ ಬೇರೆ ಏನಾದ್ರು ತಂದಿದ್ರ ನೀವು?
ಹಾ, ವೆಹಿಕಲ್ ಇರೋ ಇದು.
ನಮ್ದೇ ರೀ, ನಮ್ದೇ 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 ಹಸು.
ಹಾ, ಇವ್ರದೇ. ಇದು ಒಂದು ಪ್ಲಸ್ ಪಾಯಿಂಟ್. ಹಸುಗಳು ಖರೀದಿ ಮಾಡಿದ್ರೆ ಇವ್ರದೇ ವೆಹಿಕಲ್ ಇರುತ್ತೆ.
ಹಾ
ಅವ್ರ ಏನ್ ಅದಕ್ಕೆ ಸಂಬಂಧಪಟ್ಟ ನೀವು ಬಾಡಿಗೆ ಪೇ ಮಾಡಿದ್ರೆ ನೀವು ಕರೆಕ್ಟ್ ಆಗಿ ತುಂಬಾ
ಹಾ ಹಾ, ಸತ್ಯ.
ಇವರೇ ಸೇಫ್ಟಿ ಆಗಿ ತಗೊಂಡ್ ಬಂದು ಇಳಿಸ್ಕೊಡ್ತಾರೆ.
ಸೇಫ್ಟಿಯಾಗಿ ತಗೊಂಡು ಹೋಗ್ತಾರೆ.
ಹ್ಞೂ, ತಗೊಂಡ್
ಈಗ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ, ವೆಹಿಕಲ್ಸ್ ಅಷ್ಟು ಅನುಭವ ಇರೋದಿಲ್ಲ.
ಹ್ಮ್
ಅವ್ರು ಏನಾದ್ರು ಹಸುಗಳದ್ದು ಡ್ಯಾಮೇಜ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಇವ್ರಿಗೆ ಅನುಭವ ಇರುತ್ತೆ.
ಹ್ಮ್
ಇವ್ರು ಹಾಕೊಂಡ್ ಇವರೇ ಬಂದಿರ್ತಾರಲ್ಲ, ಹಂಗಾಗಿ ಇವರೇ ಸೇಫ್ಟಿ ತಗೊಂಡೋಗಿ ಇಳಿಸ್ಬಿಡ್ತಾರೆ.
ಹಾ ಹಾ ಸೇಫ್ಟಿಯಾಗಿ ಇಳಿಸ್ತಾರೆ.
ಹಂಗಾಗಿ ನಮಗೇನು ಇದು ಪ್ರಾಬ್ಲಮ್ ಮಾಡೋದು.
ಹಂಗಾಗಿ ಎಲ್ಲ ಚಂದವಾಗಿರುವಂತ ಒಂದು ವ್ಯವಸ್ಥೆ ಇದೆ ಇಲ್ಲಿ. ಇದು ಪ್ಲೇಸ್ ಬರುವಂತದ್ದು ನಾನು ಹೇಳ್ತೀನಿ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ತ್ಯಾವಣಿಗೆ ಅಂತ ಹೇಳಿ. ನಾವು ದಾವಣಗೆರೆ ಹೊರಭಾಗದಿಂದ ಬರುವ ಸಂದರ್ಭದಲ್ಲಿ ಎಂಟ್ರೆನ್ಸ್ ಅಲ್ಲೇ ಎಡಗಡೆ ತಿರುಗಿದ್ರೆ ಇಲ್ಲಿ ಕುದುರೆ ಚಮನ್ ಸಾಬ್ ಅವರ ಒಂದು ಅಡ್ರೆಸ್ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಆಮೇಲೆ ಈ ಸುತ್ತಮುತ್ತಲು ಆಲ್ಮೋಸ್ಟ್ ಪರಿಚಯ ಇದೆ. ಯಾಕಂದ್ರೆ ಬೇರೆ ಜಿಲ್ಲೆಗೆ ನಾನು ಹೇಳ್ತಾ ಇದ್ದೀನಿ. ಹಸುಗಳು ಏನಾದ್ರು ಬೇಕು ಅಂದ್ರೆ ನೀವು ಅವ್ರಿಗೆ ಫೋನ್ ಮಾಡ್ಕೊಂಡು ಬನ್ನಿ. ಆಮೇಲೆ ಹಸುಗಳ ಬಗ್ಗೆ ವಿಚಾರಣೆ ಮಾಡೋದಾಗಿದ್ರೆ ನೀವು ಅನಾವಶ್ಯಕವಾಗಿ ಕಾಲ್ ಮಾಡಬೇಡಿ. ಏನೋ ಹಸುಗಳಿಗೆ ಸಂಬಂಧಪಟ್ಟಂತೆ ಏನಾದ್ರು ಇದ್ರೆ, ತಗೊಳ್ಳೋದು ಖರೀದಿ ಮಾಡೋದಿದ್ರೆ ಈ ವಿಚಾರವಾಗಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಸುಮಾರು ಜನ ಅವರಿಗೆ ಕಾಲ್ ಮಾಡ್ತಾ ಇದ್ದೀರಿ, ಆದ್ರೆ ಬೇರೆ ತರ ನೀವು ಮಿಸ್ಬಿಹೇವ್ ಕಾಲ್ ಮಾಡ್ತಿರುವಂತದ್ದು ಕೇಳ್ಪಟ್ಟಿದ್ದೀನಿ. ಹಂಗಾಗಿ ಅವ್ರ ನಂಬರ್ ಕೊಡ್ತಾರೆ. ಹಸುಗಳು ಬೇಕು ಅಂತ ಹೇಳಿದ್ರೆ ಸೂಕ್ತವಾದ ಸಮಯದಲ್ಲಿ ಯಾವ ಟೈಮಲ್ಲಿ ಕಾಲ್ ಮಾಡ್ಬೋದು ನಿಮ್ಗೆ? ಟೈಮ್ ಇಂಥ ಟೈಮ್ ಅಂತ ಹೇಳ್ಬೋದಾ?
ನಮಗೆ ಯಾವ ಟೈಮ್ನಲ್ಲಿ ಮಾಡಿದ್ರೆ ಹಿಡಿತೈತ್ರಿ, ನಡಿತೈತಿ.
ನಡೀತಾ?
ಆ ಕಡೆ ಬರ್ತೀವಿ ಬರ್ತೀವಿ ಅಂತ ಬಾಯಿಗೆ ಹೋಗೋಣ, ಏನಾಯ್ತಿ?
ಹಂಗೆ ಜೋಡಿ.
ನಿದ್ದಿಲ್ಲ ಎರಡ್ ದಿವ್ಸ.
ಹಾ ಹಾ
ನೀ ಬಂದೆ, ಆ ಸಣ್ಣ ಬಂದ
ಇದ್ರಾಗ ಏನ್ ಒಂದ್ ರೂಪಾಯಿ ಇಲ್ಲ, ಐದ್ ಸಾವಿರ ರೂಪಾಯಿ ನನಗೆ ಬಿಟ್ಟು ಕೊಡ್ದ ಯಾಕೆ ಕೊಡ್ದ ಗೊತ್ತಾ? ನೀನು ನನಗೆ ಒಂದ್ ಮನಿ ಕೊಟ್ಟಿದ್ದು ಒಳ್ಳೇದಾಗೈತಿ, ರೊಕ್ಕದ ಲೆಕ್ಕ ಅಲ್ಲ, ಒಳ್ಳೇದಾಕತಿ ಸಾಕು ಒಯ್ದು ಅಷ್ಟೇ ಹೇಳಬಲ್ಲ.
ಒಳ್ಳೆಲ್ಲ.
ಆ
ನಾನು ಇನ್ನೇ ಎರಡು ಹಾಕ್ಬೇಕು ಬರ್ತೀನಿ ಅಂದ್ರೆ ಸದ್ಯಕ್ಕೆ ಈಗ ಬರಲ್ಲ, ಇನ್ನೊಂದ್ ತಿಂಗಳು ಬರಲ್ಲ, ಮುಂದಿನ ತಿಂಗಳು ಬರ್ತೀನಿ ನಾನು.
ಒಯ್ ಸಾಕು. ಈಗ ಮುಂದಿನ ತಿಂಗಳು ಬರಂತ.
ನಾನು ಮತ್ತೆ ಅಲ್ಲಿ ಆಕಳ ಕಟ್ಟಿದ್ ನೋಡಿ ಇಲ್ಲಿ, ಹಂಗ ಅಲ್ಲಿ ಆಕಳ ಕಟ್ಬೇಕಂತ ಇರೋದು.
ಹಾ, ಆಕಳ ಒಯ್ದು ಚೆನ್ನಾಗ್ ಸಾಕು.
ಸಿದ್ಧಾರ್ಥ ಅವರ ಒಂದು ಹಸು ಖರೀದಿ ಆ, ಮತ್ತೆ ಅವರ ಒಂದು ಹೈನುಗಾರಿಕೆಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋ ನಿಮ್ಮ ಒಂದು ಪರಿಚಯಕ್ಕೆ ಅಂತ ಹೇಳ್ತಾ, ಇದೊಂದು ಯಾವುದೇ ರೀತಿ ಪಬ್ಲಿಷ್ ಆಗಿಲ್ಲ, ಇನ್ನೊಂದೇನಿಲ್ಲ, ರೈತರ ಅನುಕೂಲ ಆಗೋ ದೃಷ್ಟಿಯಿಂದ ಮಾತ್ರ ಈ ವಿಡಿಯೋ ನಾವು ಮಾಡಿರ್ತೀವಿ ಅಂತ ಹೇಳಿ ಇನ್ನು ಎಲ್ರಿಗೂ ಮತ್ತೊಮ್ಮೆ ಆ, ಈ Aru Arfa pet vlog YouTube ಚಾನೆಲ್ಗಳಿಂದ ಧನ್ಯವಾದ ಅರ್ಪಿಸ್ತೀನಿ. Thank you, thank you so much.